Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಅಮೆರಿಕದ ಅಧ್ಯಕ್ಷ Donald Trump ಅವರು ವಿಮಾನವನ್ನು ಹತ್ತುವಾಗ ಮುಗ್ಗರಿಸಿದ್ದು ಭಾರೀ ಮುಜುಗರಕ್ಕೆ ಒಳಗಾಗಿದ್ದಾರೆ. ಅಮೆರಿಕದ ಅಧ್ಯಕ್ಷ Donald Trump ಅವರು ಎರಡನೇ ಬಾರಿ ಅಧಿಕಾರಕ್ಕೆ ಬಂದ ಮೇಲೆ ಅಮೆರಿಕದಲ್ಲಿ ಹಲವು ಹೊಸ ನೀತಿಗಳನ್ನು ಜಾರಿ ಮಾಡ್ತಾ ಇದ್ದಾರೆ. ಅಕ್ರಮ ವಲಸೆ ನೀತಿಯನ್ನು ವಿರೋಧಿಸಿ ಅಮೆರಿಕದಲ್ಲಿ ಭಾರೀ ಪ್ರತಿಭಟನೆ ನಡೀತಾ ಇರುವಾಗಲೇ ಟ್ರಂಪ್ ಅವರು ವಿಶ್ವದ ಮುಂದೆ ಎರಡು ವಿಚಾರದಲ್ಲಿ ಮುಜುಗರಕ್ಕೆ ಒಳಗಾಗಿದ್ದಾರೆ. ಒಂದು, ಅಮೆರಿಕದಲ್ಲಿ ನಡೀತಾ ಇರುವ ಪ್ರತಿಭಟನೆಯನ್ನು ನಿಯಂತ್ರಿಸೋದಕ್ಕೆ ಅಮೆರಿಕದ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಮತ್ತೊಂದು, ಅವರು ವಿಮಾನವನ್ನ ಹತ್ತುವಾಗ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. Donald Trump ಅವರು ನ್ಯೂ ಜೆರ್ಸಿಯಲ್ಲಿ ವಿಮಾನ ಹತ್ತುವಾಗ ಮೆಟ್ಟಿಲುಗಳ ಮೇಲೆ ಮುಗ್ಗರಿಸಿ ಬಿದ್ದಿದ್ದು, ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಅಲ್ಲದೆ ಈ ವಿಡಿಯೋವನ್ನು ಅಮೆರಿಕದ ಮಾಜಿ ಅಧ್ಯಕ್ಷ ಜೋ ಬೈಡನ್ ಅವರಿಗೆ ಹೋಲಿಕೆಯನ್ನ ಮಾಡಿದ್ದಾರೆ. ಅಂದ್ರೆ ಜೋ ಬೈಡನ್ ಅವರು ಕೂಡ ಅವರ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾದಾಗ ಅವರಿಗೂ ಕೂಡ ಇದೇ ರೀತಿ ಆಗಿತ್ತು ಅಂತ ಹೇಳಿ, ಹೀಗಾಗಿ ಜೋ ಬೈಡನ್ ಅವರಿಗೆ ಆರೋಗ್ಯ ಸರಿ ಇಲ್ಲ, ಹಾಗಾಗಿ ಅವರು ಚುನಾವಣೆಗೆ ನಿಲ್ಬಾರ್ದು ಅನ್ನುವಂತಹ ಒಂದು ಸುದ್ದಿ ಬಹಳ ವ್ಯಾಪಕವಾಗಿ ಹರಡಿತ್ತು ಆಗ. ಇನ್ನು ಅಮೆರಿಕದ ಬೆಡ್ಮಿನಿಸ್ಟರ್ ಪ್ರದೇಶದಲ್ಲಿ ಧಾರಾಕಾರ ಮಳೆಯಾಗಿದೆ. ಈ ಮಳೆಯ ಸಂದರ್ಭದಲ್ಲಿಯೇ US ಅಧ್ಯಕ್ಷ Donald Trump ಅವರು ಹಾಗೂ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಅವರು ವಿಮಾನದಲ್ಲಿ ಪ್ರಯಾಣ ಮಾಡೋದಕ್ಕೆ ಮುಂದಾಗಿದ್ರು. ಈ ವೇಳೆ ಮೆಟ್ಟಿಲುಗಳನ್ನು ಹತ್ತುವಾಗ ಮುಗ್ಗರಿಸಿ ಬಿದ್ದಿದ್ದಾರೆ, ಅಂದರೆ ಜಾರಿ ಬಿದ್ದಿದ್ದಾರೆ. ಅವರಿಗೆ ಸ್ವಲ್ಪ ಮೆಟ್ಟಿಲು ಹತ್ತುವಾಗ ಸ್ವಲ್ಪ ಆಚೆ ಈಚೆ ಆಯಿತು. ಇನ್ನು ಈ ಕೂಡಲೇ ಕೈಗಳನ್ನು ಮೆಟ್ಟಿಲಿನ ಕಂಬಿಗಳಿಗೆ ಹಿಡ್ಕೊಂಡು ಮುಗ್ಗರಿಸಿ ಬೀಳೋದ್ರಿಂದ ಕೂದಲೆಳೆಯ ಅಂತರದಲ್ಲಿ Donald Trump ಅವರು ಬಚಾವಾಗಿದ್ದಾರೆ ಅಂತ ಹೇಳಬಹುದು. ಇನ್ನು ಟ್ರಂಪ್ ಅವರು ಮೆಟ್ಟಿಲು ಹತ್ತಿದ ಮೇಲೆ ರುಬಿಯೋ ಅವರು ವಿಮಾನವನ್ನು ಹತ್ತಿದ್ದು ಅವರಿಗೂ ಕೂಡ ಇದೇ ರೀತಿಯಾಗಿದೆ. ಇನ್ನು ಜೋ ಬೈಡನ್ಗೆ ಹೋಲಿಕೆ, ಹೌದು, ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರು ಎಡವಿರೋದನ್ನ ಈ ಹಿಂದಿನ ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಎಡವಿರೋದಕ್ಕೆ ಹೋಲಿಕೆಯನ್ನ ಮಾಡಲಾಗ್ತಾ ಇದೆ. ಈ ಹಿಂದೆ US ಅಧ್ಯಕ್ಷ ಜೋ ಬೈಡನ್ ಅವರು ಸಹ ಇದೇ ರೀತಿಯ ಒಂದು ಮುಜುಗರದ ಪ್ರಸಂಗಕ್ಕೆ ಸಾಕ್ಷಿಯಾಗಿದ್ರು. ಆದರೆ ಜೋ ಬೈಡನ್ ಎಡವಿದ್ದನ್ನ ಟ್ರಂಪ್ ಅವರು ಅಮೆರಿಕದ ಭಾಷಣ ಸಂದರ್ಭದಲ್ಲಿ ಬಳಕೆ ಮಾಡಿಕೊಂಡು ಕಾಮಿಡಿ ಮಾಡಿದ್ರು. ಇದೀಗ ಜನ ಟ್ರಂಪ್ ಅವರನ್ನ ಕೆಣಕ್ತಾ ಇದ್ದಾರೆ. ಅಂದ್ರೆ Donald Trump ಅವರು ಏನ್ ಹೇಳಿದ್ರು ಅಂದ್ರೆ, ಜೋ ಬೈಡನ್ ಅವರಿಗೆ ವಿಮಾನದ ಎರಡು ಮೆಟ್ಟಿಲುಗಳನ್ನು ಕೂಡ ಹತ್ತೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇಂತಹ ಒಬ್ಬ ನಾಯಕ ಅಮೆರಿಕದಂತಹ ಸೂಪರ್ ನೇಷನ್ ದೇಶವನ್ನ ಜೋ ಬೈಡನ್ ಅವರು ಹೇಗೆ ಪ್ರತಿನಿಧಿಸ್ತಾರೆ? ನ್ಯೂಕ್ಲಿಯರ್ ಪವರ್ ಇರುವಂತಹ ರಷ್ಯಾ ಹಾಗೆ ಚೀನಾದೊಂದಿಗೆ ಜೋ ಬೈಡನ್ ಅವರು ಹೇಗೆ ವ್ಯವಹರಿಸ್ತಾರೆ ಅಂತ ಹೇಳಿ ಹಿಂದೆ ಟ್ರಂಪ್ ಅವರು ಪ್ರಶ್ನೆಯನ್ನ ಮಾಡಿದ್ರು.
He actually fell down? Well, I hope he wasn't hurt. I hope he wasn't hurt. But the whole thing is, look, the whole thing is crazy. You got to be careful about that. You got to be careful about that because you don't want that. Even if you have to tiptoe down a ramp, you got to tiptoe.
ಸ್ನೇಹಿತರೆ, ಕಳೆದ ವಾರ Israel ಒಂದು ರಣಬೇಟೆಯನ್ನು ಆಡಿತ್ತು. ಇದ್ರ ಬಗ್ಗೆ ನಾವು ಹೇಳಿದ್ವಿ. ಇದೀಗ ಖಾನ್ ಯೂನಿಸ್ನಲ್ಲಿರುವಂತಹ ಯುರೋಪಿಯನ್ ಆಸ್ಪತ್ರೆಯ ಕೆಳಗಿನ ಸುರಂಗದಲ್ಲಿ ಹಮಾಸ್ ಗಾಜಾ ಮುಖ್ಯಸ್ಥ Muhammad ಸಿನ್ವಾರ್ ಅವರ ಮೃತದೇಹ ಪತ್ತೆಯಾಗಿದೆ. ಹಾಗೆ ಅದನ್ನು ಗುರುತಿಸಲಾಗಿದೆ ಅಂತ ಹೇಳಿ Israel ರಕ್ಷಣಾ ಪಡೆಗಳು ತಿಳಿಸಿವೆ. ಇನ್ನು ಸಿನ್ವಾರ್ ಅವರನ್ನ ವೈಮಾನಿಕ ದಾಳಿಯಲ್ಲಿ ಕೊಲ್ಲಲಾಗಿದೆ ಅಂತ ಹೇಳಿ Israel ಪ್ರಧಾನಿ Benjamin netanyahu ಅವರು ಕಳೆದ ವಾರ ಘೋಷಿಸಿದ್ರು. ಈ ಒಂದು ಘೋಷಣೆಯ ನಂತರದಲ್ಲಿ ಅನೇಕ ಬೆಳವಣಿಗೆಗಳು ಸಂಭವಿಸಿದೆ. ಇದೀಗ ಇವರ ಒಂದು ಶವ ಯುರೋಪಿಯನ್ ಆಸ್ಪತ್ರೆಯ ಕೆಳಗಿನ ಸುರಂಗದಲ್ಲಿ ಸಿಕ್ಕಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು Israel ಕಳೆದ ವರ್ಷ ಯಾಹ್ಯಾ ಸಿನ್ವಾರ್ ಅವರನ್ನ ಯುದ್ಧದಲ್ಲಿ ಕೊಂದ ನಂತರ Muhammad ಸಿನ್ವಾರ್ ಅವರು ಪ್ಯಾಲೆಸ್ಟೀನಿಯನ್ ಹಮಾಸ್ ಗುಂಪಿನ ಉನ್ನತ ಸ್ಥಾನಕ್ಕೆ ಏರಿದ್ರು. ಇನ್ನು ಭೂಗತ ಸುರಂಗದ ವಿಡಿಯೋವನ್ನು ಹಂಚಿಕೊಂಡಿರುವಂತಹ IDF Mohammed Sinwar ಲೆಕ್ಕವಿಲ್ಲದಷ್ಟು ನಾಗರಿಕರ ಸಾವಿಗೆ ಕಾರಣ ಆಗಿದ್ದಾನೆ. ಮೇ 13ರಂದು IDF ಮತ್ತು ISA ದಾಳಿಯಲ್ಲಿ ಆತನನ್ನು ಕೊಲ್ಲಲಾಯಿತು. ಖಾನ್ ಯೂನಿಸ್ನಲ್ಲಿರುವಂತಹ ಯುರೋಪಿಯನ್ ಆಸ್ಪತ್ರೆಯ ಕೆಳಗೆ ಆತನ ಮೃತದೇಹ ಪತ್ತೆಯಾಗಿದೆ. ಸಿನ್ವಾರ್ ಮತ್ತು ಹಮಾಸ್ ತಮ್ಮ ನಾಗರಿಕರ ಹಿಂದೆ ಅಡಕೊಂಡು ಆಸ್ಪತ್ರೆಗಳಂತಹ ನಾಗರಿಕ ಪ್ರದೇಶಗಳಲ್ಲಿ ಉದ್ದೇಶಪೂರ್ವಕವಾಗಿ ಹೇಗೆ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ ಅನ್ನುವಂಥದ್ದಕ್ಕೆ ಇದು ಹೆಚ್ಚಿನ ಒಂದು ಸಾಕ್ಷಿ ಅಂತ ಹೇಳಿದ್ದಾರೆ. ಇನ್ನು Israel ಸೇನೆ Muhammad ಸಿನ್ವಾರ್ ಸತ್ತೋಗಿದ್ದಾನೆ ಅಥವಾ ಆತ ಮರಣ ಹೊಂದಿದ್ದಾನೆ ಅಂತ ಹೇಳಿ ಇರುವಂತಹ ಅನುಮಾನಗಳನ್ನು ದೂರಪಡಿಸಲಿಕ್ಕೆ ಇಸ್ರೇಲಿ ಮತ್ತು ಹಮಾಸ್ ದಾಖಲೆಗಳ ಚಿತ್ರಗಳನ್ನು ಹಾಗೆ ಅವರ ಒಂದು ಡ್ರೈವಿಂಗ್ ಲೈಸೆನ್ಸ್ನೊಂದಿಗೆ ಪೋಸ್ಟನ್ನು ಮಾಡಿದ್ದಾರೆ.
I can say about Yahya Sinwar that he was the cruel man that I ever met in my life. He was really cruel. He killed at least 12 people at the Gaza Strip. All of them, he suspect that they cooperated with the Israeli intelligence, so he killed them with machete of butcher. That's the reason that the Palestinian in Gaza Strip called him the butcher from Khan Yunis. That was his name. אין ספק שלנביא Muhammad היו כוונות בסופו של דבר. Yahya Sinwar was a murder man. He has a murder eyes. He is dreaming all the time how to kill Jews. That was Yahya Sinwar. Yahya Sinwar, for him, it doesn't matter if it is a boy, a child, a woman, or any or woman. He wanted to kill Jews by machete. That was his dream. He told me that the best is to kill them by machete.
ಸ್ನೇಹಿತರೆ, Bangladesh ಭಾರತದ ವಿರುದ್ಧ ತೊಡೆಯನ್ನು ತಟ್ಟಿತ್ತು. Pakistan ಹಾಗೆ ಚೀನಾಗೆ ಹತ್ತಿರವಾಗಿ ಭಾರತದ ವಿರುದ್ಧ ಸಂಚನ್ನು ರೂಪಿಸುವಂತಹ ಕೆಲಸವನ್ನ ಮಾಡಿತ್ತು. ಆದರೆ ಯಾವುದು ಕೂಡ ಕೈಗೂಡಲ್ಲ ಅಥವಾ ಭಾರತವನ್ನು ಎದುರು ಹಾಕೊಂಡ್ರೆ ನಮಗೆ ಸಮಸ್ಯೆ ಅಂತ ಬಾಂಗ್ಲಾಗೆ ಗೊತ್ತಾಗಿರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿ ಕಾಣಿಸ್ತಾ ಇದೆ. ಹಾಗೆ ಭಾರತದ ಎದುರು Bangladesh ಮಂಡಿ ಊರಿರುವಂತೆ ಕೂಡ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಪರಸ್ಪರ ಗೌರವ ಮತ್ತು ತಿಳುವಳಿಕೆಯ ಮನೋಭಾವ ಭಾರತ ಮತ್ತು Bangladesh ವನ್ನ ಜನರ ಕಲ್ಯಾಣಕ್ಕಾಗಿ ಕೆಲಸವನ್ನ ಮಾಡುವಂತೆ ನಮಗೆ ಉತ್ತೇಜನವನ್ನು ಕೊಡುತ್ತೆ. ಹಾಗೆ ಈ ಒಂದು ಕೆಲಸ ನಿರಂತರವಾಗಿ ಮುಂದುವರಿಯುತ್ತೆ ಅಂತ ಹೇಳಿ Bangladesh ದ ಮುಖ್ಯ ಸಲಹೆಗಾರ Muhammad ಯೂನಸ್ ಅವರು ಭಾರತದ ಪ್ರಧಾನಮಂತ್ರಿ Narendra Modi ಅವರಿಗೆ ಪತ್ರವನ್ನ ಬರೆದಿದ್ದಾರೆ. ಇನ್ನು ಪ್ರಧಾನಿ ಮೋದಿ ಅವರು Bangladesh ದ ಜನರು ಮತ್ತು ಅಲ್ಲಿನ ಮಧ್ಯಂತರ ಸರ್ಕಾರದ ಮುಖ್ಯ ಸಲಹೆಗಾರರಿಗೆ ಈದ್ ಉಲ್ ಅಧಾ ಅಂದ್ರೆ ಏನು ಈದ್ ಹಬ್ಬ ಇತ್ತಲ್ವಾ, ಆ ಸಂದರ್ಭದಲ್ಲಿ ಶುಭಾಶಯವನ್ನ ಕೂಡ ತಿಳಿಸಿದ್ದಾರೆ. ಈ ಒಂದು ವಿಶಸ್ಗೆ ಪ್ರತಿಕ್ರಿಯೆಯಾಗಿ Muhammad ಯೂನಸ್ ಅವರು ಪ್ರಧಾನಿ ಮೋದಿಯವರಿಗೆ ಪತ್ರವನ್ನ ಬರೆದು ಧನ್ಯವಾದವನ್ನ ಹೇಳಿದ್ದಾರೆ. ಇನ್ನು ಯೂನಸ್ ಅವರು ತಮ್ಮ ಅಧಿಕೃತ ಎಕ್ಸ್ ಪೋಸ್ಟ್ನಲ್ಲಿ ಎರಡು ಪತ್ರಗಳನ್ನ ಪೋಸ್ಟ್ ಮಾಡಿದ್ದಾರೆ. ನೀವು ಅದನ್ನು ಸ್ಕ್ರೀನ್ ಮೇಲೆ ನೋಡಬಹುದು. ಏನು ಭಾರತದ ಪ್ರಧಾನಿ Narendra Modi ಅವರ ಕುರಿತು ಹೊಗಳಿ ಯೂನಸ್ ಅವರು ಬರೆದಿದ್ದಾರೆ. ಇನ್ನು ಜೊತೆಗೆ Bangladesh ದ ಜನರು ಮತ್ತು ನನಗೆ ವೈಯಕ್ತಿಕವಾಗಿ ಈದ್ ಉಲ್ ಅದಾ ಶುಭಾಶಯ ತಿಳಿಸಿರುವ ಪ್ರಧಾನಿ ಮೋದಿಯವರಿಗೆ ನಾನು Bangladesh ದ ಜನತೆಯ ಪರವಾಗಿ ಧನ್ಯವಾದವನ್ನು ತಿಳಿಸ್ತೇನೆ. ಇದೇ ವೇಳೆ ನಾವು ಕೂಡ ಭಾರತದ ಜನತೆ ಮತ್ತು ಪ್ರಧಾನಿ ಮೋದಿಯವರಿಗೆ ನಮ್ಮ ಶುಭಾಶಯಗಳನ್ನು ತಿಳಿಸ್ತೇವೆ ಅಂತ ಹೇಳಿ Muhammad ಯೂನಸ್ ಅವರು ಹೇಳಿರುವಂಥದ್ದು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.